ಕಿತ್ತೂರು ತಾಲೂಕಿನ ಖೋದಾನಪುರ ಗ್ರಾಮದ ಶ್ರೀ ಮುನೇಶ್ವರ ಜಾತ್ರಾ ಮಹೋತ್ಸವ ಹಾಗೂ ದ್ವಿತೀಯ ವರ್ಷದ ರಥೋತ್ಸವ ಕಾರ್ಯಕ್ರಮವು ದಿನಾಂಕ 29/1ರಿಂದ 27/2ರವರೆಗೆ ಪ್ರಾರಂಭವಾಗಿದ್ದು, ಸಿದ್ಧಾರೂಢ ಪಾರಾಯಣ ಪಠಣ ಮಂಗಲೋತ್ಸವ ಜರುಗಿದ್ದು, 21ರಿಂದ 3ನೇ ತಾರೀಕಿನವರೆಗೆ 5 ದಿನಗಳವರೆಗೆ ಪರ್ಯಂತ ರುದ್ರಾಭಿಷೇಕ ಪ್ರವಚನ ಜರುಗಿದ್ದು, 27ನೇ ತಾರೀಕಿನಿಂದ 3ನೇ ತಾರೀಕಿನವರೆಗೆ ಸಕಲ ಮಹಾತ್ಮರಿಂದ ಶಿವಕೀರ್ತನೆ ಜರುಗಿದ್ದು, ದಿನಾಂಕ 4ನೇ ತಾರೀಕು ಮಂಗಳವಾರದಂದು ಮಹಾರಥೋತ್ಸವ ಜರುಗಲಿದ್ದು, ನಮ್ಮ ವಾಹಿನಿಯೊಂದಿಗೆ ಗ್ರಾಮದವರಿಂದ ಜಾತ್ರೆಯ ಬಗ್ಗೆ ಹಾಗೂ ದೇವಸ್ಥಾನದ ಬಗ್ಗೆ ಹೇಳಿದರು. ಹಾಗೂ ಇದೇ ಸಂದರ್ಭದಲ್ಲಿ ಗುರುನಾಥ್ ಗಡ್ಡಿಗಾಲ್, ಪಂಚಾಕ್ಷರಿ ಹೊಸಮನಿ, ಬಾಲಚಂದ್ರ ಬಡಗೇರ್, ಸುರೇಶ್ ಮಡಿವಾಳರ್, ಮಡಿವಾಳಪ್ಪ ತಿಗಡಿ ಪ್ರಮುಖರು ಇದ್ದರು. ಹಾಗೂ ಇದೇ ಸಂದರ್ಭದಲ್ಲಿ ದೇವಸ್ಥಾನಕ್ಕೆ ಆಗಮಿಸಿದ ಶ್ರೀ ಮಹಾಂತೇಶ್ ದೊಡ್ಡಗೌಡ್ರ ಇವರಿಗೆ ಮಂಜುನಾಥ್ ಎಸ್ ಬಾಗೋಡಿ, ಸಿದ್ದಪ್ಪ ಗಡ್ಡಿಗಾಲ್, ಶಿವನಾಯ್ಕರ್ ಇವರಿಂದ ಸತ್ಕರಿಸಲಾಯಿತು. ಮತ್ತು ಮುನೇಶ್ವರ ದೇವಸ್ಥಾನದ ಎಲ್ಲ ಕಮಿಟಿ ಸದಸ್ಯರು ಹಾಗೂ ಹಿರಿಯರು, ಗಣ್ಯರು, ಯುವಕರು ಪಾಲ್ಗೊಂಡಿದ್ದರು.
ಬೆಳಗಾವಿ ಜಿಲ್ಲಾ ಕಿತ್ತೂರು ತಾಲೂಕಿನ ಬಗ್ಗೆ ಖೋದಾನಪುರ ಗ್ರಾಮದಲ್ಲಿ ಪ್ರತಿ ವರ್ಷ ಪದ್ಧತಿಯಂತೆ ಶ್ರೀ ಮೌನೇಶ್ವರ ಜಾತ್ರಾ ತಾರೀಕು 27 2ನೇ ತಾರೀಕಿನಿಂದ ಆರಂಭವಾಗಿದ್ದು, ಕೊನೆಯದಾಗಿ 5ನೇ ತಾರೀಕಿನವರೆಗೆ ಅದು ಜಾತ್ರಾ ಮಹೋತ್ಸವ ಇರುತ್ತದೆ. ಕಾರಣ ಈ ಮುನೇಶ್ವರ ದೇವಸ್ಥಾನದಲ್ಲಿ ಈ ಕಾರ್ಯಕ್ರಮ ಹೇಗೆ ನಡೆಯುತ್ತದೆ ಅಂದ್ರೆ, ಇದರ ಯಾವುದೇ ಈ ಮಠಕ್ಕೆ ಆಸ್ತಿ ಇಲ್ಲ. ಇದು ಭಕ್ತರ ಕಾಣಿಕೆಯಿಂದಲೇ ಈ ದೇವಸ್ಥಾನ ನಡೀತಾ ಇದೆ. ಇದನ್ನ ಹೋದ ವರ್ಷದಿಂದ ನಾವು ರಥೋತ್ಸವ ಮಾಡಿದ್ದೇವೆ. ಈ ವರ್ಷ ಕೂಡ ರಥೋತ್ಸವ ನಡೆಸುತ್ತಾ ಇದ್ದೇವೆ. ಕಾರಣ ಇದಕ್ಕೆ ಎಲ್ಲ ಭಕ್ತರ ಒಂದು ಸಹಕಾರ ಸಲಹೆಗಳಿಂದ ಈ ಕಾರ್ಯಕ್ರಮ ನಡೀತಾ ಬಂದಿದ್ದಾವೆ. ಜೊತೆಗೆ ನಾವು ಹಾಗೆ ಅಲ್ಲದೆ ಸರ್ವ ಮಹಾತ್ಮರನ್ನು ಕರೆದುಕೊಂಡು ಇಲ್ಲಿ ಜಾತ್ರಾ ಮಹೋತ್ಸವ ಆರಂಭ ಮಾಡುತ್ತೇವೆ. ಅವರಿಗೆಲ್ಲ ಪ್ರವಚನ, ಪುಣ್ಯ ಕಥೆಗಳನ್ನು ಕೇಳಿ ನಮ್ಮ ಭಕ್ತರಿಗೆ ಮನ ತುಂಬುವಂತೆ ಅವರಿಗೆ ಪ್ರೋತ್ಸಾಹ ಕೊಡುತ್ತೇವೆ. ಭಕ್ತರಿಗೆ ಒಂದು ಉಲ್ಲಾಸದಿಂದ ನಮ್ಮ ಗ್ರಾಮದ ಭಕ್ತರು ಅಲ್ಲದೆ ಸುತ್ತಮುತ್ತಲಿನ ಗ್ರಾಮದ ಭಕ್ತರು ಒಂದು ಈ ನಮ್ಮ ಮುನೀಶ್ವರ ದೇವಸ್ಥಾನದಲ್ಲಿ ಭಾಗಿಯಾಗಿ ತಮ್ಮ ಜನ್ಮವನ್ನು ಸಾರ್ಥಕ ಮಾಡಿಕೊಳ್ತಾರೆ. ಈ 4ನೇ ತಾರೀಕು, 4ನೇ ದಿವಸ ಮುಂಜಾನೆ ಶ್ರೀ ಸುಬ್ರಹ್ಮಣ್ಯ ಅಪ್ಪಾಜಿಯವರು ಖುರ್ದಕಂಚನಹಳ್ಳಿ ಅವರ ಪಲ್ಲಕ್ಕಿ ಉತ್ಸವ ಮುಂಜಾನೆ 9 ಗಂಟೆಯಿಂದ 12 ಗಂಟೆವರೆಗೆ ಇರ್ತದೆ. ತದನಂತರ ಮಹಾಪ್ರಸಾದ, ತದನಂತರ ಸಾಯಂಕಾಲ 5 ಗಂಟೆಗೆ ಸರಿಯಾಗಿ ಶ್ರೀ ಮುನೀಶ್ವರ ದೇವಸ್ಥಾನದ ರಥೋತ್ಸವ ಪ್ರಾರಂಭವಾಗಿದ್ದು, ಈ ದೇವಸ್ಥಾನದಿಂದ ಇನ್ನೊಂದು ದೇವಸ್ಥಾನ ಊರಲ್ಲಿ ಸುತ್ತ ಹಾದು ಕೊನೆಗೆ ಇದೇ ದೇವಸ್ಥಾನಕ್ಕೆ ಮರಳಿ ಬಂದು ಕಾರ್ಯಕ್ರಮ ಸಮಾಪ್ತಿಯಾಗುತ್ತದೆ. ಎಲ್ಲ ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ. ಅಲ್ಲದೆ ಸುತ್ತಮುತ್ತಲಿನ ಭಕ್ತರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಮ್ಮ ಜನ್ಮವನ್ನು ಪುನೀತರ ಮಾಡಿಕೊಳ್ಳುತ್ತಾರೆ.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಖೋದಾನಪುರ ಗ್ರಾಮದಲ್ಲಿ ಸಕಲ ಸದ್ಭಕ್ತರು ಈ ಒಂದು ಸಪ್ತಾಹ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಹಾತ್ಮರನ್ನು ಕರೆಸಿಕೊಂಡು ಮಹಾತ್ಮರಿಂದ ಸಾಕಷ್ಟು.
ಬೆಳಗಾವಿ ಜಿಲ್ಲೆಯ ಕಿತ್ತೂರು ತಾಲೂಕಿನ ಈ ಒಂದು ಕ್ಷೇತ್ರವಾಗಿರ್ತಕ್ಕಂಥ ಖೋದಾನಪುರ ಗ್ರಾಮದಲ್ಲಿ ಸಕಲ ಸದ್ಭಕ್ತರು ತನು ಮನ ಧನಗಳಿಂದ ಸೇವೆಯನ್ನು ಸಲ್ಲಿಸಿ ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲಾ ಮಹಾತ್ಮರು ಇಲ್ಲಿ ಶ್ರೀ ಶ್ರೀ ಅಭಿನವ ಕರ ಸದ್ಗುರು ಸಿದ್ಧಾರೂಢರ ಕರ ಕಮಲ ಸಂಜಾತರಾಗಿರ್ತಕ್ಕಂಥ, ನಿತ್ಯಾನಂದರ ಕರ ಕಮಲ ಸಂಜಾತರಾಗಿರ್ತಕ್ಕಂಥ ಶ್ರೀ ಶ್ರೀ ಶ್ರೋತ್ರಿಯ ಬ್ರಹ್ಮನಿಷ್ಠರ ಒಂದು ಮಹಾತ್ಮರ ಸನ್ನಿಧಾನದಲ್ಲಿ ಈ ಒಂದು ಕ್ಷೇತ್ರದ ಆಧ್ಯಾತ್ಮಿಕ ಕ್ಷೇತ್ರ ಅಂತಕ್ಕಂಥ ಈ ಸಭಾ ಮಂಟಪದಲ್ಲಿ ಎಲ್ಲ ಮಹಾತ್ಮರು ಆಗಮಿಸಿರುತ್ತಾರೆ. ಆದ್ದರಿಂದ ಮರಕಟ್ಟಿಯ ಮಹಾಸ್ವಾಮಿಗಳು ಹಾಗೂ ಕುರ್ದ ಕನ್ನಡಿಯ ಮಹಾಸ್ವಾಮಿಗಳು ಹಾಗೂ ಸಿದ್ದೇಶ್ವರ ಮಹಾಸ್ವಾಮಿಗಳು ಹಾಗೂ ಇನ್ನಿತರ ಅನೇಕ ಪ್ರಣವಾನಂದ ಮಹಾಸ್ವಾಮಿಗಳು ಈ ಒಂದು ಮುಚ್ಚಳಮರದಿಂದ ಇಲ್ಲಿಯೇ ಬಂದು ನಮ್ಮನ್ನ ಕುರಿತು ಎಲ್ಲ ದೈವದ ವಿಚಾರವಾಗಿ ತಮಗೆಲ್ಲರಿಗೂ ಮನಮುಟ್ಟುವ ಹಾಗೆ ಆಧ್ಯಾತ್ಮಿಕ ಜ್ಞಾನವನ್ನು ನೀಡಿ ನಮ್ಮನ್ನೆಲ್ಲ ಸಾಕಷ್ಟ ಉತ್ಸಾಹದಿಂದ ಅವ್ರು ಏನ್ ಮಾಡ್ತಾ ಇದ್ರಪ್ಪ ಅಂದ್ರ ಕಾರ್ಯಕ್ರಮವನ್ನು ಕೊಟ್ಟು ಈ ಒಂದು ತನು ಮನ ಧನಗಳಿಂದ ಸೇವೆಯನ್ನು ಸಲ್ಲಿಸಿ ಎಲ್ಲಾ ಭಕ್ತಾದಿಗಳು ಅವರಿವರನ್ನದೇ ಅನೇಕ ಯಾವುದೇ ಜಾತಿ ಭೇದ ಮಾಡದೆ ಅನೇಕ ತರದ ಎಲ್ಲ ಸಕಲ ಸದ್ಭಕ್ತರು ಈ ಜಾತ್ರಾ ಮಹೋತ್ಸವಕ್ಕೆ ಆಗಮಿಸಿದ್ದು, ಅವರಿಂದ ಒಂದು ಕಾರ್ಯಕ್ರಮ. ಈ ಗುಡಿಗೆ ಯಾವುದೇ ಆಸ್ತಿ ಅಂತಸ್ತು ಅಂತ ಏನಿಲ್ಲ. ಕೀರ್ತಿ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದಿದೆ. ಅವ ಏನಾಗಿತ್ತಪ್ಪ ಅಂದ್ರ ಹೋದ ವರ್ಷವು 2024ನೇ ಇಸ್ವಿಯಲ್ಲಿ ಊರಿನ ಹಿರಿಯರು ಹಾಗೂ ಸುಬ್ರಹ್ಮಣ್ಯ ಮಹಾಸ್ವಾಮಿಗಳ ಕೃಪಾ ಆಶೀರ್ವಾದದಿಂದ ನಮ್ಮೂರಿಗೆ ಒಂದು ಎಲ್ಲ ಹಿರಿಯರು ಕೂಡಿ ಒಂದು ಏನ್ ಮಾಡಿರಪ್ಪ ಅಂದ್ರ ಹೊಸ ರಥಯಾತ್ರೆಯನ್ನ ಪ್ರಾರಂಭ ಮಾಡಿದ್ರು. ಆದ್ರೆ ಹೋದ ವರ್ಷ ಏನಪ್ಪ ಅಂತ ಕೇಳಿದ್ರ ಸಾಕಷ್ಟು ಈ ಒಂದು ಖೋದಾನಪುರವನ್ನು ಸುಮಾರ್ಗದ ಒಂದು ಹುಬ್ಬಳ್ಳಿಗೆ ಹೋಗಿ ಸದ್ಗುರು ಸಿದ್ಧಾರೂಢ ಆದಿಯಾಗಿ ಎಲ್ಲಾ ಮಹಾತ್ಮರಿಂದ ಈ ಒಂದು ಖೋದಾನಪುರ ಜಾತ್ರೆ ಅತಿ ವಿಜೃಂಭಣೆಯಿಂದ ನಡೀತಾ ಇದ್ದು, ಈ ಹಿಂದೆ ಕೂಡ 30-40 ವರ್ಷಗಳಿಂದ ಅನೇಕ ಜನರು ಆಧ್ಯಾತ್ಮಿಕ ಕ್ಷೇತ್ರದಲ್ಲಿ ತೊಡಗಿದ್ದು ಹಾಗೂ ವಿದ್ಯಾಭಾರತಿ ಮಾತೆ ಅಂತಕ್ಕಂಥ ದೇವರ ಹುಬ್ಬಳ್ಳಿಯಿಂದ ಬಂದು ನಮಗೆಲ್ಲರಿಗೂ ಅವರು ಈ ಖೋದಾನಪುರ ಗ್ರಾಮವನ್ನು ಅವಿಮುಕ್ತ ಕ್ಷೇತ್ರವನ್ನಾಗಿ ಮಾಡಿದಂತ ಮಹಾತ್ಮೆ ಆಗಿರ್ತಕ್ಕಂಥ ವಿದ್ಯಾಭಾರತಿಯು ಕೂಡ ಖೋದಾನಪುರ ಗ್ರಾಮವನ್ನು ಸಾಕಷ್ಟ ವಿಜೃಂಭಣೆಯಿಂದ ಅಧ್ಯಾತ್ಮ ಕ್ಷೇತ್ರವನ್ನು, ಈ ಕ್ಷೇತ್ರವನ್ನು ಅಧ್ಯಾತ್ಮಕ ಕಡೆಗೆ ಒಯ್ದು ಈ ಒಂದು ಕ್ಷೇತ್ರವನ್ನು ಪುನೀತರಾಗಿ ಮಾಡಿದ್ದಾರೆ. ಆದ್ದರಿಂದ ಇವತ್ತು ಏನಪ್ಪಾ ಅಂದ್ರೆ 4 ದಿನಗಳ ಪರ್ಯಂತರವಾಗಿ ಶಾಸ್ತ್ರ ಪುರಾಣ ಪ್ರವಚನ ನಡೆದಿದ್ದು, ಇವತ್ತು ವಿವಾಹ ಕಾರ್ಯಕ್ರಮವೂ ಇದ್ದು, ಆದ್ದರಿಂದ ನಾಳೆಯ ದಿವಸ ಅಂದ್ರ ಮಹಾತ್ಮರಿಂದ ಸಕಲ ಮಹಾತ್ಮರನ್ನು ಕರೆಸಿ ಶ್ರೀ ಶ್ರೀ ಅಭಿನವ ಯಾರಪ್ಪ ಅಂತ ಕೇಳಿದ್ರ ಸುಬ್ರಹ್ಮಣ್ಯ ಮಹಾಸ್ವಾಮಿಯನ್ನು ಕೂರಿಸಿಕೊಂಡು ಊರಿನ ಬೀದಿ ಬೀದಿಗಳಲ್ಲಿ ಅವರನ್ನ ಪಲ್ಲಕ್ಕಿ, ಎರಡು ಪಲ್ಲಕ್ಕಿ ಉತ್ಸವವನ್ನು ಮಾಡಿ, ತದನಂತರದಲ್ಲಿ 4 ಗಂಟೆಗೆ ಸರಿಯಾಗಿ ಮಹಾರಥೋತ್ಸವ ನಡೆಯಲಿದ್ದು, ಎಲ್ಲ ಪರವರಿಂದ ಬರ್ತಕ್ಕಂಥ ಭಕ್ತಾದಿಗಳು, ನಮ್ಮೂರಿನಿಂದ ಇಡೀ ಊರಿನ ಹಿರಿಯರು, ದೇವಸ್ಥಾನದ ಭಕ್ತಾದಿಗಳು ಸೇರಿಕೊಂಡು ಈ ಒಂದು ರಥಯಾತ್ರೆಯನ್ನ ವಿಜೃಂಭಣೆಯನ್ನ ಮಾಡಬೇಕೆಂದು ತಮ್ಮೆಲ್ಲರಿಗೂ ಹರ್ಷೋದ್ಗಾರವನ್ನು ಕೊಡತಕ್ಕಂತ ಪೂಜ್ಯ ಮಹಾತ್ಮರಿಗೂ ತಮಗೆಲ್ಲರಿಗೂ ಅನಂತ ಧನ್ಯವಾದ ಸಲ್ಲಿಸಿ ಎರಡು ಮಾತನ್ನು ಮುಗಿಸ್ತಾ ಇದ್ದೇನೆ.
उपनिषत्सु धर्माः शान्तिः। स्वस्तिरस्तु।